ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಮತ್ತೆ ನಮ್ಮ ಚರಿತ್ರೆಯ ಗುಹೆ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ವಾರಾಹಿದೇವಿ ಕಾಶಿಕ್ಷೇತ್ರ ನ್ಯಾಯದೇವತೆ. ರಕ್ತಬೀಜಾಸುರ ರಾಕ್ಷಸನ ಪ್ರಭಾವ ಹೆಚ್ಚಾಗಿದ್ದು ಅವನು ಮೆರೆಯುತ್ತಿದ್ದ ಕಾಲ. ದೇವತೆಗಳನ್ನು ಮನುಷ್ಯರನ್ನು ಕೊಲ್ಲುತ್ತಿದ್ದು ಅಟ್ಟಹಾಸ ಮೆರೆ ಮೀರಿತ್ತು. ಆಗ ದೇವತೆಗಳು ರಾಕ್ಷಸನಿಂದ ರಕ್ಷಣೆ ಕೊಡು ತಾಯಿ ಎಂದು ಪಾರ್ವತಿ ದೇವಿಯನ್ನು ಪ್ರಾರ್ಥಿಸಿದರು. ಪಾರ್ವತಿದೇವಿ ದುರ್ಗಾಮಾತೆ ಅವತಾರ ತಾಳಿ ರಕ್ತ ಬೀಜಾಸುರನೊಂದಿಗೆ ಯುದ್ಧಕ್ಕೆ ಬಂದಳು. ಹೋರಾಡುವಾಗ ಅವನ ದೇಹಕ್ಕೆ ಗಾಯವಾಗಿ ಒಂದು ಹನಿ ರಕ್ತ ಕೆಳಗೆ ಬಿದ್ದ ಕೂಡಲೇ ಅದರಿಂದ ಇಬ್ಬರು ರಾಕ್ಷಸರು ಹುಟ್ಟಿದರು. ರಕ್ತ ಎಷ್ಟು ಬೀಳುತ್ತೋ ಅದರ ದುಪ್ಪಟ್ಟು ರಾಕ್ಷಸರು ಹುಟ್ಟಿದರು. ರಾಕ್ಷಸ ದೇವರಿಂದ ಇಂಥ ವರ ಪಡೆದಿದ್ದ ಲೆಕ್ಕವಿಲ್ಲದಷ್ಟು ರಾಕ್ಷಸರನ್ನು ದುರ್ಗಾದೇವಿ ಕೊಂದರೂ ಮತ್ತೆ ಅಷ್ಟೇ ರಕ್ತ ಬೀಜಾಸುರರು ಹುಟ್ಟುತ್ತಿದ್ದ ಕಾರಣ ದುರ್ಗಾದೇವಿ ತನ್ನ ಶರೀರದೊಳಗಿಂದ ಸಪ್ತ ಮಾತೃಕೆಯರನ್ನು ಸೃಷ್ಟಿ ಮಾಡಿದಳು. ಅವರೇ ಬ್ರಾಹ್ಮಿಣಿ, ವೈಷ್ಣವಿ, ಮಹೇಶ್ವರಿ, ಇಂದ್ರಿಣಿ, ಕೌಮಾರಿ, ವರಾಹಿ ಮತ್ತು ಚಾಮುಂಡಿ. ಇವರು ಸಪ್ತ ಮಾತೃಕೆಯರು. ಇವರು ದುರ್ಗಾದೇವಿಯಷ್ಟೇ ಪ್ರಬಲರಾಗಿದ್ದು ರಕ್ತ ಬೀಜಾಸುರನ ಸಂಹಾರ ಮಾಡಲು ಜೊತೆಯಾದರು. ಪಾರ್ವತಿದೇವಿ ಲಲಿತಾ ತ್ರಿಪುರ ಸುಂದರಿಯಾಗಿ ರಾಕ್ಷಸರ ವಿರುದ್ಧ ಹೋರಾಡಲು ಸೈನ್ಯವನ್ನು ಕಟ್ಟಿದಳು. ಈ ಸೈನ್ಯದಲ್ಲಿ ಸಪ್ತಮಾತೃಕೆ ವರಾಹಿದೇವಿಯು ಕೂಡ ಒಬ್ಬಳು. ಪ್ರಜಾಪತಿ ದಕ್ಷನ ಪುತ್ರಿ ಸತೀದೇವಿ ಯಜ್ಞಕುಂಡದಲ್ಲಿ ಬಲಿಯಾದಾಗ ಶಿವನು ಆಕೆಯ ದೇಹವನ್ನು ಹೊತ್ತು ತಿರುಗುತ್ತಿದ್ದನು. ಇದನ್ನರಿತ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ತುಂಡುಗಳನ್ನಾಗಿ ಕತ್ತರಿಸಿದಾಗ ಅವು ಭೂಮಿ ಮೇಲೆ ಹಲವು ಕಡೆ ಬಿದ್ದು ಆ ಕ್ಷೇತ್ರಗಳೆಲ್ಲ ಶಕ್ತಿಪೀಠಗಳಾಗುತ್ತವೆ. ಅವುಗಳಲ್ಲಿ ಜಗನ್ಮಾತೆಯ ಕಿವಿಯ ಬಂಡೋಲೆ Kashi ಕ್ಷೇತ್ರದಲ್ಲಿ ಬಿದ್ದು ಅಲ್ಲಿ ವಿಶಾಲಾಕ್ಷಿ ದೇವಿಯ ಶಕ್ತಿಪೀಠ ನಿರ್ಮಾಣವಾಗುತ್ತದೆ. ಹಾಗೆ Kashi ಯಲ್ಲಿ ಬಿದ್ದ ಹಲ್ಲುಗಳಿಂದ ಜನಿಸಿದವಳೇ ವಾರಾಹಿದೇವಿ. ಇದು Kashi ಯ ಮತ್ತೊಂದು ಶಕ್ತಿಪೀಠವಾಗುತ್ತದೆ. ಆದಿಶಕ್ತಿಯಿಂದ ಹಲ್ಲುಗಳಿಂದ ಜನಿಸಿದ ವರಾಹಿ ದೇವಿಯನ್ನು ತನ್ನ ಸೈನ್ಯದ ಸೇನಾಧಿಪತಿಯಾಗಿ ಲಲಿತಾದೇವಿ ನೇಮಕ ಮಾಡಿದಳು. ವರಾಹಿ ಕೆಲಸ ಪ್ರತಿಯೊಂದು ಸಂಗತಿಯನ್ನು, ಅಂದರೆ ಯುದ್ಧದಲ್ಲಿ ಮಾಡಿದ ರಾಕ್ಷಸರು ಎಷ್ಟು, ಉಳಿದ ರಾಕ್ಷಸರು ಎಷ್ಟು, ಹೀಗೆ ಪ್ರತಿಯೊಂದು ವಿಷಯವನ್ನು ಲಲಿತಾದೇವಿಗೆ ಒಪ್ಪಿಸುತ್ತಿದ್ದಳು. ಹಾಗೆ ಯುದ್ಧವನ್ನು ಮಾಡುತ್ತಿದ್ದಳು. ವಿಶಿಷ್ಟ ಎಂದರೆ ಯುದ್ಧದಲ್ಲಿ ಹೋರಾಡಲು ವರಾಹಿ ದೇವಿಗೆ ಯಾವುದೇ ಆಯುಧಗಳು ಬೇಡ. ಅವಳು ರಾಕ್ಷಸರ ಹೆಣಗಳ ಮೇಲೆ ಕುಳಿತುಕೊಂಡು ತನ್ನ ಕೋರೆ ಹಲ್ಲುಗಳಿಂದಲೇ ಶತ್ರುಗಳನ್ನು ಎತ್ತಿ ಬಿಸಾಕಿ ಕೊಲ್ಲುತ್ತಿದ್ದಳು. ಇದನ್ನು ನೋಡುತ್ತಿದ್ದ ರಕ್ತ ಬೀಜಾಸುರ ಲಲಿತಾದೇವಿಯನ್ನು ದ್ವಂದ್ವ ಯುದ್ಧಕ್ಕೆ ಕರೆದನು. ಸಪ್ತಮಾತೃಕೆಯರನ್ನು ತನ್ನೊಳಗೆ ಸೇರಿಸಿಕೊಂಡು ಲಲಿತಾದೇವಿ ವೀರಾವೇಶದಿಂದ ಹೋರಾಡಿ ರಕ್ತ ಬೀಜಾಸುರನನ್ನು ಕೊಂದು ಹಾಕಿದಳು. ಎಲ್ಲ ಯುದ್ಧದ ಸಮಯದಲ್ಲಿ ವಾರಾಹಿದೇವಿ ಬಂದು ಸೇನೆಯ ಸೇನಾಧಿಪತ್ಯವನ್ನು ವಹಿಸಿ ಶತ್ರುಗಳನ್ನು ಸಂಹಾರ ಮಾಡುತ್ತಾಳೆ.
ಆದಿಶಕ್ತಿಯಿಂದ ಸೃಷ್ಟಿಯಾದ ಸಪ್ತಮಾತೃಕೆಯರಂತೆ ಶಿವನಿಂದ ಶಿವಸ್ವರೂಪ ಭೈರವ ಬರುತ್ತಾನೆ. ಈ ಭೈರವನಿಂದ ಅಷ್ಟಭೈರವರು ಸೃಷ್ಟಿಯಾಗುತ್ತಾರೆ. ಇವರು ಅಷ್ಟದಿಕ್ಕುಗಳನ್ನು ಪಾಲಿಸುತ್ತಿದ್ದಾರೆ. ಅಷ್ಟಭೈರವರಲ್ಲಿ ಒಬ್ಬನಾದ ಉನ್ಮುಂದಿ ಭೈರವ ವರಾಹಿದೇವಿಯ ಪತಿ. ಕಿರಿಚಕ್ರರಥ ರೂಢ ದಂಡನಾಥ ಪುರಸ್ಕೃತ. ವರಾಹಿದೇವಿಯ ರಥದ ಮುಂದೆ ಹಂದಿಯ ರೂಪದ ದಂಡನಾಥ ಎಂಬುವರ ದೇವಿಯ ರಥವನ್ನು ಎಳೆಯುತ್ತಾರೆ. ಲಲಿತಾದೇವಿಯ ಸೈನ್ಯದ ರಥ ಗಜ ಅಶ್ವಕ್ಕೆ ವಾರಾಹಿದೇವಿ ಅಧಿಪತಿ ಆಗಿರುತ್ತಾಳೆ. ಹೀಗೆ ವಾರಾಹಿದೇವಿ ಸತ್ಯ, ನ್ಯಾಯ, ನಿಷ್ಠೆ, ಕರುಣೆ, ಮಮತೆಯ ತಾಯಿಯಾಗಿದ್ದಾಳೆ. ಒಮ್ಮೆ ಹಿರಣ್ಯಕಶಿಪುವಿನ ಸಹೋದರ ಹಿರಣ್ಯಾಕ್ಷ ವರಾಹದೇವಿಯನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡಿ ತನಗೆ ಅಮರತ್ವದ ವರ ಕೇಳಿದನು. ಸಾಧ್ಯವಿಲ್ಲ ಎಂದಾಗ ತಾಯಿ, ನಿನ್ನನ್ನು ಬಿಟ್ಟು ಇನ್ಯಾರೂ ನನ್ನನ್ನು ಕೊಲ್ಲುವಂತಿಲ್ಲ, ಇದನ್ನು ಕರುಣಿಸು ಎಂದಾಗ ತಥಾಸ್ತು ಎಂದಳು ದೇವಿ. ತಕ್ಷಣ ಹಿರಣ್ಯಾಕ್ಷ, ತಾಯಿ, ನಾನು ನಿನ್ನ ಭಕ್ತನಾದ್ದರಿಂದ ನೀನು ನನ್ನನ್ನು ಕೊಲ್ಲುವಂತಿಲ್ಲ ಎಂದು ಮಾತು ತೆಗೆದುಕೊಂಡ. ಎಲ್ಲಕ್ಕೂ ಅಸ್ತು ಎಂದಳು ದೇವಿ. ನಂತರ ವಾರಾಹಿದೇವಿ ಕೊಟ್ಟ ವರವನ್ನು ದುರುಪಯೋಗ ಮಾಡಿಕೊಂಡು ಎಲ್ಲ ಕಡೆಗೂ ತೊಂದರೆ ಕೊಡುತ್ತಾನೆ. ಹಿರಣ್ಯಾಕ್ಷನು ಸಾವು ಕೇವಲ ವರಾಹಿದೇವಿಯಿಂದ ಮಾತ್ರವೇ ಸಾಧ್ಯ ಎಂದು ತಿಳಿದುಕೊಂಡು ಮಹಾವಿಷ್ಣು ವಾರಾಹಿದೇವಿ ಅಂಶದಿಂದ ವರಾಹಸ್ವಾಮಿ ಅವತಾರ ತಾಳುತ್ತಾನೆ. ವಾರಾಹಿ ದೇವಿಯಿಂದ ವರಾಹಸ್ವಾಮಿ ಜನನವಾದ್ದರಿಂದ ವರಾಹಸ್ವಾಮಿಯ ತಾಯಿ ವಾರಾಹಿದೇವಿ ಆಗುತ್ತಾಳೆ. ವರಾಹಸ್ವಾಮಿ ಭೂಮಾತೆಯನ್ನು ರಕ್ಷಣೆ ಮಾಡಿ ಹಿರಣ್ಯಕಶನನ್ನು ಸಂಹಾರ ಮಾಡುತ್ತಾಳೆ. Kashi ಯಲ್ಲಿ ಕಾಶಿಕ್ಷೇತ್ರ ಪಾಲಿಕೆ ಎಂಬ ಹೆಸರಿನಲ್ಲಿ ವರಾಹದೇವಿ ಉಗ್ರರೂಪದಲ್ಲಿ ವಿರಾಜಮಾನಳಾಗಿದ್ದಾಳೆ. ಇಲ್ಲಿರುವ ಮೂರ್ತಿ ಬಹಳ ದೊಡ್ಡದಾಗಿದ್ದು ಪಾತಾಳದಷ್ಟು ಆಳದಲ್ಲಿದೆ. ಆದ್ದರಿಂದ ಇವಳನ್ನು ಪಾತಾಳ ಭೈರವಿ ಎಂದು ಕರೆಯುತ್ತಾರೆ. ನೇರವಾಗಿ ದರ್ಶನ ಮಾಡಲು ಬಿಡುವುದಿಲ್ಲ. ಸೂರ್ಯೋದಯಕ್ಕೂ ಮೊದಲು ನಾಲ್ಕರಿಂದ ಐದರವರೆಗೆ ತನಕ ಪೂಜಾ ಅಲಂಕಾರ ಮಾಡುತ್ತಾರೆ. ನಂತರ ದೇವಾಲಯದ ಬಾಗಿಲು ಹಾಕುತ್ತದೆ. ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೆ ದರ್ಶನ. ಅದು ಬಾಗಿಲಿಗೆ ಎರಡು ಕಿಂಡಿ ಇದ್ದು, ಒಂದು ಕಿಂಡಿಯಿಂದ ದೇವಿಯ ಮುಖದರ್ಶನ, ಇನ್ನೊಂದು ಕಿಂಡಿಯಿಂದ ಪಾದದರ್ಶನ ಮಾಡಲು ಮಾತ್ರ ಅವಕಾಶವಿದೆ. ಗರ್ಭಗುಡಿಯಲ್ಲಿ ದೇವಿಯ ಪೂಜೆಯನ್ನು ಅರ್ಚಕರು ಸರಿಯಾಗಿ ಮಾಡದಿದ್ದರೆ, ಉದಾಸೀನದಿಂದ ಮಂತ್ರ ಸರಿಯಾಗಿ ಉಚ್ಚಾರಣೆ ಮಾಡದೆ ಅಥವಾ ಗಡಿಬಿಡಿಯಿಂದ ಪೂಜೆ ಮಾಡಿದರೆ ಮುಖಕ್ಕೆ ಯಾರೋ ಹೊಡೆದಂತೆ, ಅವರನ್ನು ಹಿಂದೆ ತಳ್ಳಿದಂತೆ ಅನುಭವವಾಗುತ್ತದೆ. ಹೊಡೆದ ನೋವು ಸಹ ಗೊತ್ತಾಗುತ್ತದೆ. ಇಲ್ಲಿನ ಅರ್ಚಕರು ತುಂಬಾ ಭಯ ಭಕ್ತಿಯಿಂದ ಹೆದರುತ್ತಲೇ ಎಚ್ಚರಿಕೆಯಿಂದ ಸಣ್ಣ ತಪ್ಪು ಆಗದಂತೆ ಪೂಜೆ ಮಾಡುತ್ತಾರೆ. ಈ ದೇವಿಯ ಬ್ರಹ್ಮಾಂಡದ ಶಕ್ತಿಯನ್ನು ಹೊರಗೆ ಸೂಸುತ್ತಾಳೆ. ಆದ್ದರಿಂದ ನೇರವಾಗಿ ನೋಡಲು ಸಾಧ್ಯವಿಲ್ಲ. ಶಕ್ತಿಯ ತರಂಗಗಳನ್ನು ಸಹಿಸಲು ಆಗದೆ ಎಚ್ಚರ ತಪ್ಪಿ ಬೀಳುತ್ತಾರೆ. ಬಾಗಿಲ ಕಿಂಡಿಯಿಂದ ಮಾತ್ರ ನೋಡಬಹುದು. ಬಾಗಿಲಲ್ಲಿರುವ ಎರಡು ರಂಧ್ರದಿಂದ ನೋಡುವಾಗಲೇ ದೇವಿಯ Shakti ಅನುಭವಕ್ಕೆ ಬರುತ್ತದೆ. ಪೂಜೆ ಮಾಡುವ ಅರ್ಚಕರು ಇಲ್ಲಿ ಹೆಚ್ಚು ಹೊತ್ತು ಇರುವುದಿಲ್ಲ. ದೇವಿಯನ್ನು ಪ್ರೀತಿಯಿಂದ ಮಾಯಿ ಮಾಯಿ ಎಂದು ಕರೆಯುತ್ತಾರೆ. ಅಮ್ಮ ಮಾಯಿ, ನಿನಗೆ ಯಾವ ವಸ್ತು ಇಷ್ಟ, ಯಾವ ಹೂವು ಪ್ರಿಯ, ನಿನಗೆ ತಿನ್ನಲು ಏನು ಬೇಕು ಎಂದು ಪ್ರೀತಿಯಿಂದ ಮಾತನಾಡಿಸುತ್ತಾ ಅಲಂಕಾರ ಮಾಡುತ್ತಾರೆ. ಬಹಳ ಹಿಂದೆ ಹೊಸದಾಗಿ ಮದುವೆಯಾದ ಗಂಡ ಹೆಂಡತಿ ವಾರಾಹಿ ದೇವಿಯ ದರ್ಶನ ನೇರವಾಗಿ ಮಾಡುತ್ತೇವೆ ಎಂದು ಹಠ ಹಿಡಿದರಂತೆ. ಬೇಡ, ನನ್ನಿಂದ ಕೂಡ ದೇವಿಯ Shakti ತಡೆಯಲು ಸಾಧ್ಯವಿಲ್ಲ, ಖಂಡಿತ ಬೇಡ ಎಂದು ಪುರೋಹಿತರು ಹೇಳಿದರು. ಕೇಳದೆ ಪಾತಾಳದಲ್ಲಿರುವ ದೇವಿಯ ದರ್ಶನ ಮಾಡಲು ಹೋಗುತ್ತಾರೆ. ಹೋದವರು ಅಲ್ಲಿಯೇ ಅಸುನೀಗುತ್ತಾರೆ. ಇದೇ ರೀತಿ ಒಬ್ಬ ಅರ್ಚಕರು ಸಹ ದೇವಿಯ ಪರೀಕ್ಷೆ ಮಾಡಲು ಹೋಗಿ ಗರ್ಭಗುಡಿಯೊಳಗೆ ಭಸ್ಮವಾಗುತ್ತಾರೆ. ವಾರಾಹಿದೇವಿ ಧರ್ಮದೇವತೆಯಾಗಿದ್ದಾಳೆ. ಗರ್ಭಗುಡಿಯ ಬಾಗಿಲು ಹಾಕಿದ ಮೇಲೆ ಯಕ್ಷ ಯಕ್ಷಿಣಿಯರ, ನವಗ್ರಹಗಳು, ಗಂಧರ್ವರು, ಸ್ವರ್ಗದ ದೇವತೆಗಳು ದೇವಿಯನ್ನು ಪೂಜಿಸಲು ಬರುತ್ತಾರೆ. ಹೀಗಾಗಿ ಗರ್ಭಗುಡಿಯ ಬಾಗಿಲು ಹಾಕಿದ ಮೇಲೆ ತೆಗೆಯುವಂತಿಲ್ಲ, ತೆಗೆದರೆ ಹೊರಗೆ ಬರುವುದಿಲ್ಲ. Kashi ಕ್ಷೇತ್ರದ ವಾರಾಹಿದೇವಿ ಎಂದರೆ ಮಧ್ಯಾಹ್ನ ನೆತ್ತಿಯ ಮೇಲೆ ಬರುವ ಸೂರ್ಯವನ್ನು ನೋಡಲು ಹೇಗೆ ಸಾಧ್ಯವಿಲ್ಲವೋ ಹಾಗೆ ತೀಕ್ಷ್ಣ ಶಕ್ತಿಯಾಗಿದ್ದು ಬರಿಗಣ್ಣಿನಲ್ಲಿ ನೋಡಲು ಸಾಧ್ಯವಿಲ್ಲ. ಈ ರೀತಿ ವಾರಾಹಿದೇವಿ Kashi ಕ್ಷೇತ್ರದ ಪಾಲಕಿಯಾಗಿ ಭಕ್ತರನ್ನು ಕೈ ಬೀಸಿ ಕರೆಯುತ್ತಾಳೆ. Kashi ಕ್ಷೇತ್ರವನ್ನು ಜನರನ್ನು ರಕ್ಷಿಸುತ್ತಾ Kashi ಕ್ಷೇತ್ರದಲ್ಲಿ ವಾರಾಹಿದೇವಿ ನೆಲೆಸಿರುವುದರಿಂದ Kashi ಕ್ಷೇತ್ರಕ್ಕೆ ವಾರಣಾಸಿ ಎಂಬ ಹೆಸರು ಬಂದಿದೆ.